Bijapur ದ ಅರಕೇರಿ ಗುಡ್ಡದ ಅಮೋಘ ಸಿದ್ಧ ಮಠದಲ್ಲಿ ಒಂದು ಕ್ರಾಂತಿಕಾರಿ ತೀರ್ಮಾನವೇ ಇವತ್ತಾಗಿದೆ. ಕ್ರಾಂತಿವೀರ ಬ್ರಿಗೇಡ್ ಎಲ್ಲ ಪೂಜ್ಯ ಸ್ವಾಮಿಗಳು ಸೇರಿ ಈ ಹೆಸರನ್ನಿಟ್ಟಿದ್ದಾರೆ. ವಿಶೇಷವಾಗಿ ಹಿಂದುಳಿದ ವರ್ಗ, ದಲಿತ ವರ್ಗ, ಸಕಲ ಹಿಂದೂ ಸಮಾಜದ ಒಂದು ಸಂಘಟನೆ ಮಾಡಬೇಕು ಅನ್ನೋದು ಉದ್ದೇಶ ಎಲ್ಲ ಸ್ವಾಮಿಗಳದ್ದು ಕೂಡ. ಇದು ಮೂರನೇ ಸಭೆ. ಇವತ್ತಿನಿಂದ ಅವರು ಇಡೀ ರಾಜ್ಯದಲ್ಲಿ, ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಪ್ರವಾಸ ಮಾಡಿ ಫೆಬ್ರವರಿ ನಾಲ್ಕು ರಥ ಸಪ್ತಮಿ ದಿನ ಇದರ ಉದ್ಘಾಟನೆ ಆಗಬೇಕು ಅನ್ನೋದು ತೀರ್ಮಾನ ಈಗಾಗಲೇ ಮಾಡಿದ್ದಾರೆ. ಉದ್ಘಾಟನೆಗೂ ಕೂಡ ನಮ್ಮ ಹಿಂದೂ ಸಮಾಜದಲ್ಲಿ ಪೂಜ್ಯ ಎಲ್ಲ ಸಮಾಜದ ಸ್ವಾಮಿಗಳಿಗೆ ನಾವು ದೇವರು ಅಂತ ಭಾವಿಸ್ತೇವೆ. ಆ ಸ್ವಾಮಿಗಳ ಪಾದಗಳನ್ನ ತೊಳೆದು ಪೂಜೆ ಮಾಡ್ತಾ ಆ ಒಂದು ಕ್ರಾಂತಿವೀರ ಬ್ರಿಗೇಡ್ನ ಉದ್ಘಾಟನೆ ಆಗ್ತಾ ಇದೆ. ಅವತ್ತು ಸಾಕಷ್ಟು ಜನ ಹಿಂದೂ ಸಮಾಜದ ಎಲ್ಲ ಸಮಾಜದ ಸ್ವಾಮೀಜಿಗಳು ಕೂಡ ಅದರಲ್ಲಿ ಬರೋರಿದ್ದಾರೆ, ಸಾಕಷ್ಟು ಜನ ಭಕ್ತರು ಕೂಡ ಬರೋರಿದ್ದಾರೆ. ವಿಶೇಷವಾಗಿ ಕರ್ನಾಟಕ ಅಂತ ತಕ್ಷಣ ಬಸವೇಶ್ವರರ ಹುಟ್ಟಿನ ನಾಡು ಬಸವನ ಬಾಗೇವಾಡಿ ನೆನಪಾಗುತ್ತೆ. ಅಲ್ಲಿ ಈ ಒಂದು ಹಿಂದೂ ಸಮಾಜದ ಸಂಘಟನೆಯ ಒಂದು ಕಾರ್ಯಕ್ರಮ ಅಲ್ಲಿಂದ ಆರಂಭ ಆಗೋದಿದೆ. ಇದಕ್ಕೆ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗುತ್ತೆ, ಇಡೀ ಹಿಂದೂ ಸಮಾಜದ ಬೆಂಬಲ ಸಿಗುತ್ತೆ ಅಂತ ನಾನಂತೂ ಭಾವಿಸ್ತೇನೆ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಹೆಚ್ಚಿನ ಒತ್ತು ಕೊಡಬೇಕು ಅಂತ, ಜೊತೆಗೆ ದೇಶದ ಸಮಸ್ಯೆ ಬಂದಾಗ ಹಿಂದುಳಿದವರಿಗೆ, ದಲಿತರಿಗೆ, ಬಡವರಿಗೆ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಏನು ಮಾಡಬೇಕು ಅನ್ನೋದು ಒಟ್ಟಿಗೆ ಕೂತು ಚರ್ಚೆ ಮಾಡಿ ಸಾಮೂಹಿಕ ಅದಕ್ಕೆ ಪರಿಹಾರ ಕಂಡುಹಿಡಿಬೇಕು ಅಂತ. ಉದಾಹರಣೆಗೆ ಈಗ ಅನೇಕ ದೇವಸ್ಥಾನಗಳಿಗೆ, ಮಠ ಮಂದಿರಗಳಿಗೆ ವಕ್ತಾಸ್ತಿ ಅಂತ ಘೋಷಣೆ ಮಾಡಿದ್ದಾರೆ. ಇದನ್ನು ಯಾವುದೇ ಸ್ವಾಮೀಜಿಗಳು ಒಪ್ಪಲ್ಲ, ಇಡೀ ಹಿಂದೂ ಸಮಾಜ ಇದನ್ನು ಒಪ್ಪಲ್ಲ. ಇದ್ರ ವಿರುದ್ಧ ಯಾವ ರೀತಿ ಧ್ವನಿ ಎತ್ತಬೇಕು, ಇದು ಕೂತು ಚರ್ಚೆ ಮಾಡಿ ತೀರ್ಮಾನವನ್ನ ಮಾಡ್ತಾರೆ. ಒಂದು ಉದಾಹರಣೆ ಕೊಟ್ಟಿದ್ದ ಅಷ್ಟೇ ನಾನು. ಹೌದು, ಏನೇನು ಮಾಡಬೇಕು, ಯಾವ ರೀತಿ ಹೋರಾಟ ಮಾಡಬೇಕು, ಯಾವ್ಯಾವ ಸಮಸ್ಯೆ ಬಂದಿದೆ ಆಯಾ ಸಂದರ್ಭದಲ್ಲಿ ಕೂತು ಚರ್ಚೆ ಮಾಡಿ ತೀರ್ಮಾನಗಳನ್ನು ತಗೋತಾರೆ.
ಸಮಸ್ಯೆ ಬಂದಾಗ
ಮತ್ತು ಹಿಂದೂ ಸಮಾಜದಲ್ಲಿ ಹೇಳ್ದಲ್ಲ, ಇವರೆಲ್ಲ ಹೇಳ್ದಿದ್ದು ಗಮನಿಸಿರ್ಬೋದು, ಸಣ್ಣ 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 ಸಮಾಜದ ಸಣ್ಣ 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 ಮಠಗಳು ಬೇಕಾದಷ್ಟಿದೆ. ಹಿಂದೆ ನಾನೇ ಮಂತ್ರಿ ಆದಂಥ ಸಂದರ್ಭದಲ್ಲಿ ಅನೇಕ ಮಠಗಳಿಗೆ ಹಿಂದುಳಿದ ಮತ್ತು ದಲಿತ ಮಠಾಧಿಪತಿಗಳು ಒಕ್ಕೂಟ ಅಂತ ಮಾಡ್ಕೊಂಡಿದ್ರು. ಸ್ವಲ್ಪ ಸ್ವಲ್ಪ ದೊಡ್ಡ ಮಠಗಳವೆಲ್ಲ, ಸಮಾಜವೂ ದೊಡ್ಡ ದೊಡ್ಡದು. ಅದು ಕುರುಬರು ಇರ್ಬೋದು, ಕುಂಬಾರ ಇರ್ಬೋದು, ಉಪ್ಪಾರ ಸಮಾಜ ಇರ್ಬೋದು, ಅಥವಾ ಚಲವಾದಿ ಇರ್ಬೋದು, ಇದು ಮಾದಾರ ಚೆನ್ನಯ್ಯ ಸ್ವಾಮಿಗಳ ಮಠ ಇರ್ಬೋದು, ಅದೇ ರೀತಿ ವಾಲ್ಮೀಕಿ ಸಮಾಜ ಇರ್ಬೋದು. ಈ ರೀತಿ ಎಲ್ಲ ದೊಡ್ಡ ದೊಡ್ಡ ಸಮಾಜಗಳಿಗೆ ಸುಮಾರು ನೂರು ಕೋಟಿಗಿಂತ ಜಾಸ್ತಿ ಎರಡು ಬಾರಿ ಕೊಡಿಸಿದೆ. ಅವೆಲ್ಲ ಒಂದು ರೂಪಕ್ಕೆ ಬಂದಿದ್ದಾವೆ. ಅಲ್ಲಿ ಶಾಲೆ ಕಟ್ಟಿಸ್ತಾ ಇದ್ದಾರೆ, ಹಾಸ್ಟೆಲ್ಗಳು ಕಟ್ಟಿದ್ದಾರೆ, ದೇವಸ್ಥಾನಗಳು ಕಟ್ಟಿದ್ದಾರೆ, ಮಠ ಕಟ್ಟಿದ್ದಾರೆ. ಆದರೆ ಸರ್ಕಾರದ ಗಮನಕ್ಕೆ ಈ ಸಣ್ಣ ಸಣ್ಣ ಮಠಗಳು ಗಮನಕ್ಕೆ ಬಂದಿಲ್ಲ. ನಾನು ನೇರವಾಗಿ ಹೇಳ್ತೀನಿ, ಬಂದಿಲ್ಲ. ಈ ಸರ್ಕಾರದ ಗಮನಕ್ಕೆ ತಂದು ಈ ಸಣ್ಣ ಸಣ್ಣ ಮಠಗಳು ಕೂಡ ಯಾವ ಹಿಂದೂ ಸಮಾಜದ ಸಂಘಟನೆಗೆ, ಭಕ್ತರಿಗೆ ಭಕ್ತಿಯನ್ನು ಉಂಟು ಮಾಡೋದಿಕ್ಕಲ್ಲಿರ್ಬೋದು, ವಿದ್ಯೆ ಕೊಡೋದಿಕ್ಕಲ್ಲಿ ಇರ್ಬೋದು, ಆರೋಗ್ಯ ಸುಧಾರಣೆ ಮಾಡೋ ದಿಕ್ಕಿನಲ್ಲಿ ಈ ಮಠಗಳು ಯಾವುದು ಕೂಡ ಕಡಿಮೆ ಇಲ್ಲ. ಇಲ್ಲೆಲ್ಲರೂ ಕೂಡ ಸಾಕಷ್ಟು ಜ್ಞಾನವಂತರಿದ್ದಾರೆ. ಆ ಜ್ಞಾನವಂತರು ಸಮಾಜವನ್ನ ಉದ್ಧಾರ ಮಾಡೋ ದಿಕ್ಕಿನಲ್ಲಿ ತಯಾರಾಗಿ ಬಂದಿದ್ದಾರೆ. ಇಂಥವ್ರು ದೊಡ್ಡ ದೊಡ್ಡ ಸಂಘಟನೆ ಮಾಡಿ ಆ ಮಠಗಳ ಮುಖಾಂತರನೂ ಕೂಡ ಸಮಾಜದ ಏಳಿಗೆ ಮಾಡೋದಕ್ಕೆಲ್ಲ ಪ್ರಯತ್ನ ಮಾಡಬೇಕಾದ್ರೆ ಈ ಮಠಗಳು ಕೂಡ ಅಭಿವೃದ್ಧಿ ಆಗಬೇಕು. ಈ ಅಭಿವೃದ್ಧಿ ಆಗೋ ದಿಕ್ಕಿನಲ್ಲಿ ಏನು ಮಾಡಬೇಕು, ಅದು ಕೂಡ ಈ ಕ್ರಾಂತಿವೀರ ಬ್ರಿಗೇಡ್ ಮುಖಾಂತರ ಪ್ರಯತ್ನವನ್ನು ನಡೆಸ್ತೇವೆ.
ಸರ್, ಈಗ ಕ್ರಾಂತಿವೀರ ಬ್ರಿಗೇಡ್ಗೂ ರಾಜಕೀಯವಾಗಿ ಕ್ರಾಂತಿವೀರ ಬ್ರಿಗೇಡ್ ರಾಜಕೀಯವಾಗಿ ತಟಸ್ಥವಾಗಿರ್ತದ ಅಥವಾ ರಾಜಕೀಯ ಜೊತೆ ಹೋಗುತ್ತೆ?
ರಾಷ್ಟ್ರೀಯ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ದೇಶಕ್ಕೆ ತೊಂದರೆ ಆದಾಗ ಏನ್ ಮಾಡಬೇಕು, ರಾಜಕಾರಣದ ವಿಚಾರ ಬಂದಾಗಲೂ ಕೂಡ ಅವ್ರು ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ. ಆಗ ಅವರಾಗಿ ಅವರು ಯಾವುದೇ ರಾಜಕಾರಣಕ್ಕೆ ಇಳಿಯಲ್ಲ. ಯಾವ ಎಲ್ಲಾ ಪೊಲಿಟಿಕಲ್ ಪಾರ್ಟಿಯವರು ಕೂಡ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಆಸಕ್ತಿ ಇರೋರೆಲ್ಲರೂ ಕೂಡ ಈ ಒಂದು ಕ್ರಾಂತಿವೀರ ಬಜ ಬ್ರಿಗೇಡ್ ಬಂದು ಸೇರ್ಕೋಬಹುದು. ಇದರಲ್ಲಿ ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿ ಪ್ರಶ್ನೆ ಇದರಲ್ಲಿ ಉದ್ಭವ ಆಗಲ್ಲ.
ಸರ್, ಕೇಂದ್ರ ಕಚೇರಿ ಈ ತರ ಏನ ಎಲ್ಲಿ ಏನು ಅಂತ?
ಈಗ ಅದಕ್ಕೆ ಒಬ್ಬ ಕಚೇರಿಯ ಕಾರ್ಯದರ್ಶಿಯಾಗಿ ಅಪ್ಪು ಒಡೆಯರ್, ಮಲ್ಲಿಕಾರ್ಜುನ ಒಡೆಯರ್ ಇಬ್ರು ಇರ್ತಾರೆ.
ಅಪ್ಪು ಒಡೆಯರ್.
ಈಗ ಅದು ಕಚೇರಿಯನ್ನು ಕೂಡ ಮಾಡಿದ್ದಾರೆ. ಅದು ಉಳ್ ಇವತ್ತಿನ್ನೂ ಮಗು ಹುಟ್ಟುತ್ತಾ ಇದೆ. ಮೂರನೇ ಮೀಟಿಂಗ್ ಇದು. ಹುಟ್ಟುತ್ತಾರೆ ಅಂತ ಮಗುಗೆ ಇಷ್ಟು ಅಭಿವೃದ್ಧಿ ಆಗಿದೆಯಲ್ಲ, ಇಷ್ಟು ಡೆವಲಪ್ಮೆಂಟ್ ಆಗಿದೆಯಲ್ಲ, ತುಂಬಾ ಸಂತೋಷ ಆಗುತ್ತೆ, ನೋಡೋಕೆ ಖುಷಿ ಆಗುತ್ತೆ.
ಆದ್ರೆ ನೀವು ನಮ್ಮನ್ನ ಮದುವೆಗೆ ಕರೀಲಿಲ್ಲ,
ಐವತ್ತು ಜನ ಮಠಾಧೀಶರು.
ಆ
ಮದುವೆಗೆ ಕರೀಲಿಲ್ಲ, ನಮ್ಮನ್ನು ಹುಟ್ಟಿದ ಮೇಲೆ ಕರೆದ್ರಿ.
ಏನ ಮದುವೆಗೆ ನೀವು ಎಲ್ಲಿ ಕಲ್ಲಾಕ್ಬಿಡ್ತಾರ ಅಂತ ಭಯ.
ನಾವೇನ್ ವಿಲನ್ ಸರ್?
ಆ ಆದರೂ ಕೂಡ ನೀವು ನೀವು ಸಂತೋಷ ಪಡ್ತಿದ್ದೀರಿ.
ಜಾತ್ಯತೀತ.
ಒಂದು ಐವತ್ತು ಜನ ಸ್ವಾಮೀಜಿಗಳು ಇವತ್ತು ಸೇರಿದ್ರು ಬೆಳಗ್ಗೆ. ಇದು ಮೂರನೇ ಸಭೆ. ನಾನು ಅದಕ್ಕೆ ಹೇಳ್ತಿದ್ನಲ್ಲ, ನೀವು ಅನೇಕರು ಅನೇಕರು ಕೇಳ್ತಾ ಇದ್ದೀರಿ ಯಾವಾಗ ಬ್ರಿಗೇಡು, ಯಾವಾಗ ಬ್ರಿಗೇಡು, ಅದಕ್ಕೆ ಹೆಸರೇನು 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 ಅಂತ. ಇವತ್ತು ಹೆಸರು ಇಟ್ಟಿದ್ದೇವೆ, ಅದರ ಉದ್ದೇಶನೂ ತಿಳಿಸಿದೆ. ಎಲ್ಲ ವಿಶೇಷವಾಗಿ ಸಣ್ಣ ಸಣ್ಣ ಮಠಗಳು, ನಾನು ಹೇಳ್ತಿದ್ದೀನಲ್ಲ, ಈ ಸಣ್ಣ ಸಣ್ಣ ಮಠಗಳ ಮುಖಾಂತರ ಸಮಾಜವನ್ನು ಜಾಗೃತಿ ಮಾಡೋದಕ್ಕೆ ಸಂಪೂರ್ಣ ಬ್ರಿಗೇಡ್ ಪ್ರಯತ್ನವನ್ನು ಮಾಡುತ್ತೆ. ಬ್ರಿಗೇಡ್ನ ಸಾಧು ಸಂತರು ಇವತ್ತೇನು ಕಮಿಟಿ ಘೋಷಣೆ ಆಗ್ತಾ ಇದೆ, ಅದಕ್ಕೆ ಇನ್ನೂ ಕೆಲವರನ್ನ ಸೇರಿಸೋರಿದ್ದಾರೆ. ಅದು ಉಪಾಧ್ಯಕ್ಷರುಗಳು ಕೆಲವ್ರನ್ನ, ಕಾರ್ಯದರ್ಶಿಗಳು ಕೆಲವರು ಮಾಡೋರಿದ್ದಾರೆ. ಇದು ಮಾರ್ಗದರ್ಶಕ ಮಂಡಳಿ. ಇದು ಬ್ರಿಗೇಡ್ ಸಮಿತಿ ಮತ್ತೊಂದು ಕೂಡ ಆಗತ್ತೆ. ಅದು ಒಂದೆರಡು ಮತ್ತೊಂದು ಸರಿ ಸೇರಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ.
ಅದು ರಾಜಕೀಯ ಮುಖಂಡರಿರ್ತಾರೆ ಹೆಂಗೆ ಸರ್?
ನಾನು ಹೇಳ್ತೀನಿ, ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಬರಬಹುದು, ಯಾವುದೇ ಪೊಲಿಟಿಕಲ್ ಪಾರ್ಟಿಲಿ ಇಲ್ಲದೆ ಇರೋರು ಬರ್ಬೋದು. ಸಮಾಜ ಸೇವೆ ಮಾಡಬೇಕು ಹೇಳ್ದಲ್ಲ, ಹಿಂದುಳಿದವ್ರದ್ದು, ದಲಿತರದು, ಸಕಲ ಹಿಂದೂ ಸಮಾಜ ಸಂಘಟನೆ ಯಾವುದೇ ಒಂದು ರಾಜಕೀಯ ಪಕ್ಷದ ರಾಜಕೀಯ ರಾಜಕಾರಣಿಗಳ ಸ್ವತ್ತಲ್ಲ. ಯಾರು ಬೇಕಾದ್ರೂ ಬಂದು ಇದ್ರಲ್ಲಿ ಸೇರ್ಕೋಬಹುದು. ನಾವು ಸಮಾಜ ಸೇವೆ ಮಾಡ್ತೀವಿ, ಧರ್ಮ ಜಾಗೃತಿ ಮಾಡ್ತೀವಿ, ದೇಶದ ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತ ಬಂದಾಗ ಎಲ್ರಿಗೂ ಇದರಲ್ಲಿ ಮುಕ್ತ ಅವಕಾಶ.
ಇದು ರಿಜಿಸ್ಟರ್ ಮಾಡ್ತಾರೆ ಸರ್?
ಹೌದು, ರಿಜಿಸ್ಟರ್ ಆಗುತ್ತೆ ಎಲ್ಲ. ಇನ್ನೂ ನೆಕ್ಸ್ಟ್ ಹೇಳ್ತೀನಿ, ಇದಂತ ಬ್ಯಾಂಕ್ ಅಕೌಂಟ್ ಮಾಡಿ ಯಾರ್ಯಾರು ಈ ಕ್ರಾಂತಿವೀರ ಬಜೆ ಬ್ರಿಗೇಡ್ಗೆ ಹಣ ಕೊಡಬೇಕು ಅಂತಿದ್ರೆ ನೇರವಾಗಿ ಬ್ಯಾಂಕಿನ ಅಕೌಂಟ್ಗೂ ಕೂಡ ಅವರು ನೇರವಾಗಿ ಕಳಿಸ್ಬೋದು. ಯಾಕಂದ್ರೆ ಅನೇಕರು ಕೇಳ್ತಾ ಇದ್ದಾರೆ ನನಗೆ, ನಾವು ನೀವು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಿ, ನಾವು ದುಡ್ಡು ಕೊಡಬೇಕು ಅಂತ ನಮ್ಗೆ ಆಸೆ ಇದೆ, ಹೇಗೆ ಕೊಡಬೇಕು? ಅದಕ್ಕೋಸ್ಕರ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಟ್ರೆಜರರ್ ಮೂರು ಜನದ ಹೆಸರಲ್ಲಿ ಒಂದು ಅಕೌಂಟ್ ಮಾಡ್ತೀವಿ. ಅದರಲ್ಲಿ ಇಬ್ಬರು ಆಪರೇಟ್ ಮಾಡೋ ದಿಕ್ಕಿನಲ್ಲಿ ಕೂಡ ಪ್ರಯತ್ನ ಮಾಡ್ತೀವಿ. ಆ ಅಕೌಂಟ್ ನಂಬರ್ ಎಲ್ಲ ಕೂಡ ಬಹಿರಂಗ ಮಾಡ್ತೀವಿ. ಅದಕ್ಕೆ ನೇರವನ್ನು ಕೂಡ ಹಣ ಕಳಿಸ್ಬೋದು ಮತ್ತು ರಿಜಿಸ್ಟರ್ ಕೂಡ ಮಾಡುತ್ತೆ. ಸಾಧು ಸಂತರು ಬಿಟ್ಟು ಇವ್ರ ತೀರ್ಮಾನ ಬಿಟ್ಟು ಒಂದು ಹೆಜ್ಜೆಯನ್ನು ಕೂಡ ನಾವು ಮುಂದಿಡಲ್ಲ. ಅದಕ್ಕೋಸ್ಕರ ಮಾರ್ಗದರ್ಶನ ಮಂಡಳಿ ಮಾಡಿರೋದು.
ಸರ್, ಈಗ ಮುಂಚೆ ರಾಯಣ್ಣ ಬ್ರಿಗೇಡ್ ಮಾಡಿದ್ರಿ, ಅದಾದ ನಂತರ ಬಿಜೆಪಿ ಪಕ್ಷದ ಒತ್ತಡ ಕೂಡ ಬಂತು. ಅದಾದ ನಂತರ ರಾಯಣ್ಣ ಬ್ರಿಗೇಡ್ನ ಅಷ್ಟಕ್ಕೆ ಮೊಟಕುಗೊಳಿಸಿದ್ರಿ. ಈಗ ಈಗ ಮತ್ತೆ ಹೊಸದಾಗಿ ಮತ್ತೊಂದು ಬ್ರಿಗೇಡ್ ಮಾಡ್ತಾ ಇದ್ರಿ. ಇದಕ್ಕೆ ಮತ್ತೆ ನಾಳೆ ನೀವು ಬಿಜೆಪಿ ಸೇರ್ಪಡೆ ಆಗ್ತಾ ಅನ್ನೋ ಕೂಡ ಮಾತು ಮೇಲಿಂದಂತ ಒತ್ತಡ ಬಂದಂಗೆ.
ನಾನು ಅದಕ್ಕೆ ಎಸ್ ಅದಕ್ಕೇನೆ ಇವ್ರು ಯಾರ್ದಾರು ತಲೆನಲ್ಲಿ B J P, Congress, J D S ಇದೆಯಾ? ಯಾ ಇದ್ಯಾ? ಅದಕ್ಕೆ ಹೇಳಿದೆ, ಇದು ರಾಜಕೀಯ ಮುಕ್ತವಾದ ಬ್ರಿಗೇಡು. ನಾನು ಬಿ ಜೆ ಪಿಗೆ ಹೋಗ್ತೀನೋ ಬಿಡ್ತೀನೋ ಅದು ಆಮೇಲಿನ ವಿಚಾರ. ಆದರೆ ಈ ಬ್ರಿಗೇಡು ಇವ್ರು ಯಾರು ಕೂಡ ನನ್ನ ಕಂಟ್ರೋಲಲ್ಲಿಲ್ಲ, ಮತ್ತು ಅವ್ರೇನು ತೀರ್ಮಾನ ಮಾಡ್ತಾರೋ ಅದು ತೀರ್ಮಾನ. ಸಾಧು ಸಂತರು ಮುಟ್ಟಿ ಮುಂದಿಟ್ಕೊಂಡು ಅವ್ರು ಮುಟ್ಟಿ ನಾನು ಹೇಳ್ತಾ ಇದ್ದೀನಿ, ಈ ಬ್ರಿಗೇಡ್ಗೂ ರಾಜಕಾರಣಕ್ಕೂ ಯಾವುದೇ ಕಾರಣಕ್ಕೂ ಸಂಬಂಧ ಬರಲ್ಲ. ಹಿಂದುಳಿದವರಿಗೆ, ದಲಿತರಿಗೆ, ಸಕಲ ಹಿಂದೂ ಸಮಾಜದ ಸಂಘಟನೆಗೆ ಇವರೆಲ್ಲರೂ ಕೂಡ ಪಣ ತೊಟ್ಟಿದ್ದಾರೆ. ಅದಕ್ಕೆ ಸಮಾಜ ನಾವೆಲ್ಲರೂ ಕೂಡ ಅವರಿಗೆ ಕೈ ಜೋಡಿಸ್ತಾ ಇದ್ದೇವೆ.
ಎಸ್ ಸರ್, ಸರ್ ದೊಡ್ಡ ಮಠಾಧೀಶರ ಬೆಂಬಲ ಕೂಡ ಏನು?
ನೋಡ್ತಾ ಇದೆಯಲ್ಲಪ್ಪ,
ಅಲ್ಲ ಸರ್, ದೊಡ್ಡ ದೊಡ್ಡ ಮಠಾಧೀಶರ ಸರ್.
ಯಾರ್ಯಾರು ಬೆಂಬಲ ಕೊಡ್ತಾರ ಎಲ್ರದ್ದು ತಗೋತೀವಿ. ಅದಕ್ಕೋಸ್ಕರ ಮಾರ್ಗದರ್ಶನ ಮಂಡಳಿ ಮಾಡಿರೋದು. ಇನ್ನು ಯಾರು ದೊಡ್ಡವ್ರು ಬಂದು ನಾನು ಇದ್ರ ಸೇರ್ಕೋತೀನಿ ಅಂತಾರೆ, ಯಾರಿಗೂ ಬೇಡ ಅನ್ನಲ್ಲ. ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಸಂಘಟನೆ ಬಗ್ಗೆ ಯಾವ ಮಠಾಧೀಶರಿಗೆ ಆಸಕ್ತಿ ಇದೆಯೋ, ಯಾರ್ಯಾರಿಗೆ ವ್ಯಕ್ತಿಗಳಿಗೂ ಆಸಕ್ತಿ ಇದೆಯೋ ಅವರೆಲ್ಲರೂ ಕೂಡ ಬಂದು ಈ ಬ್ರಿಗೇಡಲ್ಲಿ ಸೇರ್ಕೋಬಹುದು. ಇದು ಇಲ್ಲ, ಈ ಪ್ರಶ್ನೆ ಇಲ್ಲ, Yatnal ಕೇಳಿ, ಇಲ್ಲ ವಿಜೇಂದ್ರ ಕೇಳಿ, ಎರಡಕ್ಕೂ ನಂಗೆ ಸಂಬಂಧ ಇಲ್ಲ ಅಲ್ವಾ? ಆದರೆ ಮೂರು ದಿನದ ಕೆಳಗೆ, ನಾಲ್ಕು ಐದು ದಿನದ ಕೆಳಗೆ ಶಿವಮೊಗ್ಗದಲ್ಲಿ ಒಂದು ಪತ್ರಿಕಾಗೋಷ್ಠಿ ನಾನು ಮಾಡಿದೆ.
ಮೂರು ಅಂಶಗಳ ಬಗ್ಗೆ ಜನ ಗಮನಿಸಬೇಕು. ಈ ಮೂರರಲ್ಲೂ ಕೂಡ, ಯಾಕಂದ್ರೆ ಇದು ಸ್ವಾಮಿಗಳು ಇಟ್ಕೊಂಡು ಹೇಳ್ತಿದ್ದೀನಿ, ಮತ್ತೆ ಇದನ್ನ ನೀವು ಬಳಸ್ಕೋಬೇಕು, ಸ್ವಾಮಿಗಳು ಇದ್ರು ಅಂತ ಬಳಸ್ಕೋಬೇಡಿ. ಇದು ಕಾಂಗ್ರೆಸ್ನವ್ರು ಗಮನಿಸ್ಬೇಕಾದ್ದು. ವಕ್ತನ ಆಸ್ತಿಯಾಗಿ ಮಠ ಮಂದಿರಗಳು ಮಾಡ್ಕೊಂಡಿದ್ದಾರೆ, ದೇವಸ್ಥಾನಗಳು ಮಾಡ್ಕೊಂಡಿದ್ದಾರೆ, ಶಾಲೆ ಕಾಲೇಜು ಮಾಡ್ಕೊಂಡಿದ್ದಾರೆ, ಸರ್ಕಾರಿ ಜಾಗಗಳು ಮಾಡ್ಕೊಂಡಿದ್ದಾರೆ, ಪ್ರಾಚ್ಯ ವಸ್ತು ಇಲಾಖೆಯ ವಸ್ತುಗಳು ಮಾಡ್ಕೊಂಡಿದ್ದಾರೆ, ಸರ್ ಎಂ ವಿಶ್ವೇಶ್ವರಯ್ಯನ ಹುಟ್ಟದಂತ ಜಾಗ ಮಾಡ್ಕೊಂಡ್ರು. ಇದನ್ನ ಸ್ವಾಭಾವಿಕವಾಗಿ ಪಕ್ಷಾತೀತವಾಗಿ ಕಾಂಗ್ರೆಸ್ನವರು ಇದನ್ನು ಖಂಡನೆ ಮಾಡಬೇಕಾಗಿತ್ತು, ನಂಬರ್ ಒನ್. ನಂಬರ್ ಟೂ, ಶಿಗ್ಗಾಂವ್ ಚುನಾವಣೆ ಸಂದರ್ಭದಲ್ಲಿ ಒಬ್ಬ ಕಾಂಗ್ರೆಸ್ಸಿನ ಮುಸ್ಲಿಂ ಲೀಡರ್ ಅಂಬೇಡ್ಕರ್ ಅವರು ಕೊನೆಯ ಸಂದರ್ಭದಲ್ಲಿ ಮುಸಲ್ಮಾನ್ ಆಗಂತ ಸಿದ್ಧತೆಗಳು ಮಾಡ್ಕೊಂಡಿದ್ರು ಅಂತ ಅವ್ರು ಹೇಳಿದಾಗ ಒಬ್ಬ ಕಾಂಗ್ರೆಸ್ನವ್ರು ಬಾಯ್ಬಿಟ್ರ? ಅಂಬೇಡ್ಕರ್ ಯಾವುದು ಕೂಡ ಯಾವತ್ತೂ ಕೂಡ ಅವರು ಮುಸಲ್ಮಾನ್ ಧರ್ಮ ಒಪ್ಪಿಲ್ಲ. ಇದೊಂದು ಅಂಶ ಕಾಂಗ್ರೆಸ್ನವ್ರು ಗಮನಿಸಬೇಕು. ಎರಡನೇದು. ಮೂರನೇದು, ಗುತ್ತಿಗೆದಾರರಿಗೆ ನಾಲ್ಕು ಪರ್ಸೆಂಟ್ ಮುಸಲ್ಮಾನರಿಗೆ ಮೀಸಲಾತಿ. ಹೇ, ಕಾಂಗ್ರೆಸ್ನವರಿಗೆ ಹಿಂದೂ ಸಮಾಜದ ಬಗ್ಗೆ ಗಮನ ಇಲ್ವಾ? ಇದು ಮೂರೂ ನಾನು ಖಂಡನೆ ಮಾಡ್ತೇನೆ ಮತ್ತು ಇದನ್ನ ಕಾಂಗ್ರೆಸ್ನವ್ರು ಒಬ್ಬರು ಖಂಡನೆ ಮಾಡಿಲ್ಲ. ಹಾವೇರಿನಲ್ಲಿ ಈ ರೀತಿ ಹಿಂದೂ ಸಮಾಜದ ದೇವಸ್ಥಾನಗಳು ಅನೇಕ ಮನೆಗಳ ಮೇಲೆ ವಕ್ತ ಪ್ರಾಪರ್ಟಿ ಮಾಡ್ಕೊಂಡಿದ್ದಕ್ಕೋಸ್ಕರ ಅಲ್ಲಿ ಜನ ಅಲ್ಲಿಯ ಮುಸಲ್ಮಾನರ ಮೇಲೆ ಹಲ್ಲೆ ಮಾಡಿದ್ರು. ಸುಮ್ಮನೆ ಇದ್ರೆ ಕಾಂಗ್ರೆಸ್ನವರು, ಸುಮ್ಮನೆ ಇದ್ರೆ ಕಾಂಗ್ರೆಸ್ ಸರ್ಕಾರ ಇದ್ರೆ ಹಿಂದೂ ಸಮಾಜ ಸುಮ್ಮನೆ ಇರಲ್ಲ, ದಂಗೆ ಹೇಳ್ತಾರೆ, ರಕ್ತಪ ರಕ್ತಪಾತ ಆಗತ್ತೆ, ಯಾರನ್ನ ಯಾವ ಸಂದರ್ಭದಲ್ಲಿ ಕೊಲ್ತಾರೋ ಗೊತ್ತಿಲ್ಲ. ಬಾಂಗ್ಲಾದಲ್ಲಿ ನೋಡಿದಿರಿ ನೀವು. ಈ ಅಂಶ ನಾನು ಮೂರು ದಿನದ ಕೆಳಗೆ, I think ಹದಿಮೂರನೇ ತಾರೀಕು ಇರ್ಬೋದು, ಒಂದು ಪತ್ರಿಕಾಗೋಷ್ಠಿ ಶಿವಮೊಗ್ಗದಲ್ಲಿ ಮಾಡಿದೆ. ನಿನ್ನೆ ನನಗೆ ನಾನ್ ಬೈಲಬಲ್ ಎಫ್ ಐ ಆರ್ ಹಾಕಿದ್ದಾರೆ. ಈ ಮೂರರಲ್ಲಿ ಇದನ್ನ ಹೇಳಿದ ತಪ್ಪ ನಾನು ಒಂದಾದರೂ? ಯಾಕೆಂದ್ರೆ ವಕ್ಫ್ ಪ್ರಾಪರ್ಟಿ ಅಂತ ಅಂತ ಅನ್ಕೊಂಡು ಎಲ್ಲ ದೇವಸ್ಥಾನಗಳು, ಇವರೆಲ್ಲ ಸ್ವಾಮಿಗಳು ಗುಲ್ಬರ್ಗಕ್ಕೆ ಹೋಗಿದ್ರು. ಗುಲ್ಬರ್ಗಕ್ಕೆ ಹೋಗಿ ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಸಾಧು ಸಂತರು ಹೋಗಿದ್ದು ನಾನಂತೂ ನೋಡಿದ್ ಮೊದಲನೇ ಬಾರಿ. ಎಷ್ಟರ ಮಟ್ಟಿಗೆ ದೇವಸ್ಥಾನ ಬಗ್ಗೆ ಕಳಕಳಿ, ಇದು ಬ್ರಿಗೇಡ್ ಕೆಲಸ, ಇನ್ನು ಹೆಸರಿಟ್ಟಿರ್ಲಿಲ್ಲ. ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಬೀರ್ಲಿಂಗೇಶ್ವರ ದೇವಸ್ಥಾನ, ಆಳಂದದ ಸಾವಳೇಶ್ವರ ಗ್ರಾಮದಲ್ಲಿ ಬೀರ್ಲಿಂಗೇಶ್ವರ ದೇವಸ್ಥಾನವನ್ನ ವಕ್ಫ್ ಆಸ್ತಿ ಅಂತ ಪಹಣಿಯಲ್ಲಿ ತಿದ್ದುಬಿಟ್ಟಿದ್ದಾರೆ. ಇವರು ಕೇಳಿದ್ವಿ, ಕೇಳಿದ್ರು ಏನಂತ, ಏನಾಗಿದೆ ಇದು ಅಂತ. ಇಲ್ಲ ಆರ್ಡರ್ ಆಗಿದೆ. ಕೋರ್ಟಕ್ಕೆ ಹೋಗಿದ್ದಾರೆ ಪಾಪ ಬೀರ್ ಬೀರ್ಲಿಂಗೇಶ್ವರ ದೇವಸ್ಥಾನದವರು. ಕೋರ್ಟಲ್ಲಿ ವಕ್ಫ್ ಪ್ರಾಪರ್ಟಿ ಅಂತ ಇದೆಯಲ್ಲ ತೆಗೆದಾಕಿ ಆ ಬೀರ್ಲಿಂಗೇಶ್ವರ ದೇವಸ್ಥಾನ ಸಮಿತಿಯಲ್ಲಿ ಸೇರಿಸ್ಬೇಕು ಅಂದ್ರೆ ಇವರೆಲ್ಲ ಕೇಳ್ರು, ಯಾಕೆ ಸೇರಿಸಿಲ್ಲ ಅಂತ. ಸ್ವಾಮಿಗಳು ಎಚ್ಚರಿಕೆ ಕೊಟ್ರು, ಬೇಗ ಸೇರಿಸ್ಲಿಲ್ಲ ಅಂದ್ರೆ ಬಂದು ನಿಮ್ಮ ಆಫೀಸ್ ಮುಂದೆ ನಾನು ನುಗ್ಬೇಕಾಗತ್ತೆ ಅಂತ. ಕ್ರಾಂತಿವೀರ ಬ್ರಿಗೇಡ್ ಇದೆ, ಇದಕ್ಕೆ ಹೆಸರು. ಬರೀ ಪೂಜೆ ಪುನಸ್ಕಾರ ಇಷ್ಟೇ ಅಲ್ಲ, ಕ್ರಾಂತಿವೀರ ಬ್ರಿಗೇಡ್ ಅಂತ ಇಟ್ಟಿರೋದು ಸಮಾಜಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ನಾವು ಸುಮ್ಮನೆ ಕೂರಲ್ಲ, ಸಾಧು ಸಂತರು ನಾವು ಸಮಾಜವನ್ನು ರಕ್ಷಣೆ ಮಾಡೋರು ಅಂತೇಳಿ ಅಲ್ಲಿ ಎಚ್ಚರಿಕೆ ಕೊಟ್ಟು ಇನ್ನು ಆಳಂದಕ್ಕೆ ಹೋಗ್ ಹೋಗಿಲ್ಲ. ನಲ್ವತ್ತು ಕಿಲೋಮೀಟ್ರ ನಲ್ವತ್ತು ಕಿಲೋಮೀಟರ್ ಗುಲ್ಬರ್ಗಿಂದ ಆಳಂದ. ಅಷ್ಟರೊಳಗೆ ನಮಗೆ ಫೋನ್ ಬಂತು, ಸರ್ ಆ ಬೀರ್ಲಿಂಗೇಶ್ವರ ದೇವಸ್ಥಾನ ಭಕ್ತಾಸ್ತಿ ಅಂತ ಇತ್ತಲ್ಲ ಅದನ್ನು ತೆಗೆದಾಕಿ ನಾವು ಬೀರ್ಲಿಂಗೇಶ್ವರ ದೇವಸ್ಥಾನ ಆಸ್ತಿ ಮಾಡಿದ್ದೀವಿ. ಸಂತೋಷ ತಾನೆ? ಇಂಥ ಕ್ರಾಂತಿಕಾರಿ ಇದು ತಪ್ಪ ಅವ್ರು ಮಾಡಿದ್ದು. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕೇಸ್ ಇಂಥ ಕೇಸ್ ನೂರು ನೋಡಿದ್ದೀನಿ ನಾನು. ನಾನು ನಿಜಕ್ಕೂ ಇಲ್ಲಿ ಸರ್ಕಾರನ ಯಾಕೆ ಈ ರೀತಿ ಮಾಡ್ರಿ ಅಂತ ಕೇಳಕ್ಕೆ ಇಷ್ಟಪಡಲ್ಲ. ಜನ ನೋಡ್ತಾ ಇದ್ದಾರೆ, ಯಾಕೆ ನನ್ನ ಮೇಲೆ ನಾನ್ ಬೈಲೇಬಲ್ ಕೇಸ್ ಹಾಕಿದ್ರಿ? ನನ್ನ ಮೇಲೆ ಯಾವ್ದಾದ್ರು ಭ್ರಷ್ಟಾಚಾರದ ಆರೋಪ ಬಂದಿದ್ಯಾ? ನನ್ನ ಮೇಲೆ ಏನಾದ್ರು ಫೋಕ್ಸೋ ಕೇಸ್ ಬಂದಿದ್ಯಾ? ನನ್ನ ಇಡೀ ಜೀವನದಲ್ಲಿ ಒಂದೇ ಒಂದು ಆಪಾದನೆ ಬಂದಿಲ್ಲ. ಅದಕ್ಕೋಸ್ಕರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಈ ರೀತಿ ನನ್ನ ಮೇಲೆ ನಾನ್ ಬೈಲಬಲ್ ವಾರೆಂಟ್ ಕೇಸ್ಗಳು ಹಾಕಿ ಹೆದರ್ಸ್ಕೊಂತೀನಿ ಪ್ರಯತ್ನ ಮಾಡಿದ್ರೆ ಜೈಲಿ ಬೇಕಾದ್ರೆ ಹೋಗ್ತೀನಿ ನಾನು, ಹೋರಾಟ ನಿಲ್ಸಲ್ಲ.